ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ನನಗನ್ಸುತ್ತೆ, ಈ ನೋಡಿ ಹುಡುಗ ಎರಡು ಕೈ ಎರಡು ಕಾಲು ಚೆನ್ನಾಗಿದೆ, ಕಣ್ಣು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ದಷ್ಟಪುಷ್ಟವಾಗಿ ಗಟ್ಟಿಯಾಗಿದ್ದಾನೆ. ದುಡ್ಕೊಂಡು ತಿನ್ನಾರ್ದೆ ಇಲ್ಲಿ ನಾವು ನಾವು ಕರಿತೇವೆ ಗುಂಡ್ಲುಪೇಟೆಯಲ್ಲಿ ಈ ಪೋಸ್ಟ್ ಆಫೀಸ್ ಪಕ್ಕದಲ್ಲಿ ಒಂದು ಇದಿದೆ, ಲಕ್ಷ್ಮೀ ವೈನ್ ಸ್ಟೋರ್ ಇದೆ ಮತ್ತು ಸ್ನೇಹ ಬಾರ್ ಇದೆ. ಮತ್ತು ಹಳೆ ಬಸ್ ಸ್ಟ್ಯಾಂಡ್ಗೆ ಹೋದರೆ ಅಲ್ಲಿ ಅಲ್ಲೂ ಕೂಡ ಒಂದು ಸಗಟು ವ್ಯಾಪಾರದಲ್ಲಿ ಅಲ್ಲೂ ವೈನ್ಸ್ ಮಾರ್ತಾರೆ ಮತ್ತು ಗಿರಿ ಬಾರ್ ಇದೆ. ಈ ಕಡೆ ಬಂದರೆ ಇವನ್ ಟಾರ್ಗೆಟ್ ಏನು ಗೊತ್ತಾ ಸ್ನೇಹಿತರೆ? ಹ್ಞೂ ಈ ಶಬರಿಮಲೆ ಯಾತ್ರೆಗೆ ಹೋಗ್ತಾರಲ್ಲ ನೋಡಿ, ಹೊರಗಡೆಯಿಂದ ಬರ್ತಾರಲ್ಲ, ಇಲ್ಲಿ ಲಾವಣ್ಯ ಶಾಪ್ ಮುಂದ್ಗಡೆ ಏನು ಮಾಡ್ತಾಯಿದ್ದಾನಂತೆ ಈ ಹುಡುಗ, ಆ ಉ ಆ ಆ ಅಂದ್ಕೊಂಡು ಮೂಗುನ್ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾನೆ. ಆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಏನು ಮಾಡ್ತಾರೆ ಈ ಹುಡುಗನ್ನ, ಇಲ್ಲಿ ನೋಡಪ್ಪ ಕಾಸಿಲ್ಲ, ಬೇಕಾದ್ರೆ ಊಟ ಗೀಟ ಮಾಡ್ತೀಯಾ, ಹಾಂ ನಡಿಯಪ್ಪ ಹೋಟ್ಲಿಗೆ ನಡಿ, ಇಲ್ಲಿ ಪಕ್ಕದಲ್ಲಿ ಹೋಟ್ಲ್ ಐತೆ, ಊಟ ಮಾಡು ನಡಿಯಪ್ಪ ಅಂತಂತೆ. ಆ ಅಂತಾನೆ. ಅಂದರೆ ನನಗೆ ಊಟ ಬೇಡ, ನನಗೆ ಕಾಸು ಕೊಡಿ, ನಾನು ನಾನು ಬಸ್ಗೆ ಹೋಗ್ತೀನಿ, ಊರಿಗೆ ಹೋಗ್ತೀನಿ, ಊರಿಗೆ ಹೋಗ್ಬೇಕು ಅಂತ ಅಂತ ಇದ್ದಾನೆ. ಆ ಶಬರಿಮಲೆ ಅಯ್ಯಪ್ಪ ಮಾಲಾಧಾರಿಗಳಿಗೆ ಡೌಟ್ ಬರುತ್ತೆ, ಇವ್ನು ನಿಜವಾಗ್ಲೂ ಮೂಗನ ಏನ ಎತ್ತ ಅಂದ್ಬಿಟ್ಟು ಅವರು ಕಟ್ಟಿಸ್ಕೊಂಡಿರ್ತಕ್ಕಂಥ ಊಟವನ್ನು ಈ ವ್ಯಕ್ತಿಗೆ ಕೊಡ್ತಾರೆ. ಕಾಸಿಲ್ಲಪ್ಪ, ಈ ಊಟ ನೀನು ಮಾಡ್ಕೋ ಅಂದ್ಬಿಟ್ಟು ಪಾಪ ಕೊಡ್ತಾರೆ. ಕೊಟ್ಟಂತಹ ಸಂದರ್ಭದಲ್ಲಿ ಏನು ಮಾಡ್ತಾನೆ, ಈ ಕಡೆ ಪೋಸ್ಟ್ ಆಫೀಸ್ ಗಲ್ಲಿ ಹೋಗುತ್ತೆ, ಗಲ್ಲಿ, ಆ ಗಲ್ಲೀಲಿ ಅವ್ನು ಚೆನ್ನಾಗಿ ಕುಡ್ದಿರ್ತಾನೆ, ಚೆನ್ನಾಗಿ ಅವ್ರಿರ್ತಾವೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಹಂಗೆ ಈಸ್ಕೊತಾನೆ ಪರಿಚಯದಲ್ಲಿ. ಈ ವ್ಯಕ್ತಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನೇ ನಾನು ನೋಡಿದ್ದೀನಿ, ಗಾರೆ ಕೆಲಸ ಮಾಡ್ತಾನೆ. ಆದರೆ ಈತ ದಿನನಿತ್ಯ ಬಂದು ಅವ್ರನ್ನ ಕಾಸು ಕೇಳೋದು, ಅವ್ರು ಕೊಟ್ಟಂತಹ ಕಾಸನ್ನ ಕುಡ್ಕೊಳ್ಳೋದು. ಅದೇನು ತಂದೆ ತಾಯಿ ಇದ್ದಾರ, ಏನೋ ಮದುವೆ ಆಗಿದ್ದ ಆಗಿಲ್ಲ, ಮದುವೆ ಆಗಿಲ್ಲ ನಂಗದ, ಬರೀ ಈ ಥರ ಅನಾವಶ್ಯಕವಾಗಿ ಪ ಪಾಪ ಈ ಥರ ಕುಡಿದು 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 ಇವನ ಭವಿಷ್ಯನೇ ಹಾಳು ಮಾಡ್ಕೊತಾ ಇದ್ದಾನೆ. ಹಾಗಾಗಿ ಯಾರು ಕೂಡ ದಾನಿಗಳಿದ್ರೆ ಇವನ್ನ ಮದ್ಯ ವ್ಯಸನ ಶಿಬಿರಕ್ಕೆ ಕರ್ಕೊಂಡೋಗಿ ಈ ವ್ಯಕ್ತಿಗೆ ಒಂದು ಒಂದು ಒಳ್ಳೇದು ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ. ಯಾಕಂದರೆ ಅವ್ರು ತಿಳ್ಕೋಬೇಕು, ನಾನು ಚೆನ್ನಾಗಿರಬೇಕು, ನನ್ನ ಶರೀರ ಚೆನ್ನಾಗಿರಬೇಕು, ನಾವು ಆರೋಗ್ಯವಾಗಿರಬೇಕು, ನಾಲ್ಕಾರು ಜನಕ್ಕೆ ಸಮಕ್ಕೆ ನಿಂತ್ಕೋಬೇಕು, ಸಮಾಜಕ್ಕೆ ಒಳ್ಳೆಯವನಾಗಬೇಕು, ಮತ್ತು ಯಾರಿಗೂ ದಂಡ ಆಗಬಾರ್ದು ಅಂತಕ್ಕಂಥ ಒಂದು ಮನಸ್ಥಿತಿ ಈ ವ್ಯಕ್ತಿಗಿದ್ದರೆ ಈ ಥರ ಮಾಡ್ತಿದ್ದಿಲ್ಲ. ನೋಡಿ, ಆ ಗಲ್ಲೀಲಿ ಹೋಗ್ತಕ್ಕಂತಹ ಊಟವನ್ನು ಕಟ್ಟಿಸ್ಕೊಂಡು ಪಾಪ ಊಟ ಮಾಡ್ತಾಯಿದ್ದಾನೆ. ಅನ್ನ ಪರಬ್ರಹ್ಮ. ಹಸಿ ಹಸಿವಿನ ಇರ್ತಕ್ಕಂತಹ ವ್ಯಕ್ತಿ ಯಾರನ್ನಾರ ಬೇಕಾದ್ರೆ ಊಟ ಕೇಳಿಸುತ್ತೆ. ಅದು ಕೊಡೋಣ, ಅದು ಧರ್ಮದ ಕೆಲಸ, ಪುಣ್ಯದ ಕೆಲಸ. ಹಸ್ದವ್ರಿಗೆ ಅನ್ನ ಕೊಡೋದು ಪುಣ್ಯದ ಕೆಲಸ, ಮಾಡಲಿ. ಆದರೆ ಈ ಥರ ಮದ್ಯ ವ್ಯಸನಿಗ ವ್ಯಸನಿಗಳಿಗೆ ಯಾರು ಹಣವನ್ನು ಕೊಡೋದಕ್ಕೆ ಹೋಗಬಾರ್ದು. ಊಟ ಮಾಡಿಸಿ, ಟೀ ಕುಡಿಸಿ, ಹ್ಞೂ ಬೇಕಾದರೆ ಊರಿಗೆ ಹೋಗ್ಬೇಕು ಅಂತಂದರೆ ಅವನ ಕೈಲಿ ಹಣ ಕೊಡಬೇಡಿ, ಬಸ್ ಹತ್ತಿಸಿ ಬಸ್ ಹತ್ತಿಸಿ ಅವ್ರ ಊರನ್ನ ತಲುಪಿಸಿ. ಆದರೆ ಇಂತಹ ಒಂದು ಮ್ಯಾನ್ ಪವರ್, will power ಎಲ್ಲವನ್ನು ಇಟ್ಟುಕೊಂಡು ಪಾಪ ನೋಡಿ, ಎರಡು ಕೈ ಎರಡು ಕಾಲು ಕಣ್ಣುಗಳು ಚೆನ್ನಾಗಿ ಕಾಣುತ್ತೆ. ಏನು ಕುರುಡನ, ಕುಂಟನ, ಮೂಗನ, ಚೆನ್ನಾಗೇ ಮಾತಾಡ್ತಾನೆ ರೀ. ಆದರೆ ಈ ವ್ಯಕ್ತಿ, ಇಂತಹ ವ್ಯಕ್ತಿಗಳು ನಮ್ಮ ಮಧ್ಯ ಮಧ್ಯೆ ಇರ್ತಾರೆ. ಸ್ವಲ್ಪ ಜೋಪಾನವಾಗಿರಿ, ಜೋಪಾನವಾಗಿರಿ. ಇವರಿಂದ ನಮಗೇನು ತೊಂದರೆ ಆಗಲ್ಲ. ಆದರೆ ಪಾಪ ದುಡ್ಡು ಕೇಳ್ತಾರೆ, ಆ ದುಡ್ಡು ಮದ್ಯದ ಅಂಗಡಿಗೆ ಹೋಗ್ತದೆ. ಮದ್ಯದ ಅಂಗಡಿಗೆ ಹೋದಾಗ ಇವನು ನಶೆಲಿ ಆಗ್ತಾನೆ, ನಶೆಲಿ ಎಲ್ಲರ ಬಿದ್ದು ಸತ್ತೋಯ್ತಾನೆ, ಕೈ ಕಾಲು ಮುರ್ಕತಾನೆ, ಇಲ್ಲ ಅವ್ರಿವ್ರು ಹೊಡೀತಾರೆ. ಯಾವ್ದಕ್ಕೆ ಬೇಕು ಈ ನರಕ? ಹಾಗಾಗಿ ಇದು ಇಂತಹ ವ್ಯಕ್ತಿಗಳಿಗೆ ನಾವು ಯಾವತ್ತೂ ಕೂಡ ಸಪೋರ್ಟ್ ಮಾಡಬಾರ್ದು. ಒಂದು ಒಳ್ಳೇದು ಮಾಡಬೇಕು ಅಂತಂದರೆ ಊಟ ಕೊಡಿಸಿ, ಏನಾರ ಮಾಡಿ, ಒಂದು ಒಳ್ಳೆ ಒಂದು ಒಳ್ಳೇದಾಗಬೇಕು ಅಷ್ಟೆ. ಹಾಗಾಗಿ ಈ ನೋಡಿ, ಈ ಪೋ ಪೋಸ್ಟ್ ಆಫೀಸ್ ಒಂದು ಸರ್ಕಲ್ ಇದೆ ನೋಡಿ, ಅದು ಭಾಳ ಮೆಜೆಸ್ಟಿಕ್ ಇದ್ದಂಗೆ ತಿರುಗಾಡ್ತಾ ಇರ್ತಾರೆ ಅವು, ಸುಮಾರು ಜನ ತಿರುಗಾಡ್ತಾ ಇರ್ತಾರೆ. ಅಲ್ಲಿ ಪರಿಚಯದಸ್ಥರು ಇರ್ಬೋದು, ಇಲ್ಲ ಅನಾಮಯ ಅನಾಮಿಕರಾಗಿರ್ಬೋದು, ಯಾರನ್ನೇ ಆಗಲಿ ಸುಮ್ಮನೆ ಕಾಸು ಕೇಳೋದು. ಹಾಗಾಗಿ ಇಂತಹ ವ್ಯಕ್ತಿಗಳಿಗೆ ದಯಮಾಡಿ ಯಾರು ಕೂಡ ಹೆಲ್ಪ್ ಮಾಡಬೇಡಿ. ನೋಡಿ, ಅವನು ಏನು ಏನು ಬರ ಬಂದಿದ್ದು ಅವನಿಗೆ, ಏನು ದೊಡ್ಡ ರೋಗ ಬಂದಿದ್ದು. ಚೆನ್ನಾಗಿ ಊಟ ತಿಂಡಿ ಎಲ್ಲನೂ ಚೆನ್ನಾಗಿ ತಿಂತಾನೆ ಮಾಡ್ತಾನೆ, ದಷ್ಟಪುಷ್ಟವಾಗಿದ್ದಾನೆ, ಗೈಕಂಡು ತಿನ್ನೋಕ್ಕೇನಾಗಿತ್ತು ಇವನಿಗೆ? ಹಾಂ, ಹಾಗಾಗಿ ತಾವು ಸ್ನೇಹಿತರೆ, ಈ ವಿಡಿಯೋ ನೋಡ್ತಕ್ಕಂತಹ ನನ್ನೆಲ್ಲ ಆತ್ಮೀಯ ಸ್ನೇಹಿತರು, ದಯವಿಟ್ಟು ಇಂತಹ ವ್ಯಕ್ತಿಗಳು ನಮ್ಮ ಮಧ್ಯ ಮಧ್ಯೆ ಇರ್ತಾರೆ. ಹಾಗಾಗಿ ಇಂತಹ ವ್ಯಕ್ತಿಗಳಿಗೆ ಊಟ ಕೊಡಿ ಮತ್ತು ಒಳ್ಳೇದು ಮಾಡಿ, ಒಂದು ಬಸ್ ಹತ್ತಿಸಿ. ಆದರೆ ಕೈಯಲ್ಲಿ ಮಾತ್ರ ಹಣ ಕೊಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಹಾಗಾಗಿ ಅನ್ನ ಎಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು ಅದು ಪಾಪ ಹಸಿದವ್ರಿಗೆ ಗೊತ್ತು, ಹಸಿವಿನ ಬೆಲೆ ಹಸಿದವ್ರಿಗೆ ಗೊತ್ತು. ಹಾಗಾಗಿ ಬೆಳಗ್ಗೆಯಿಂದೆಲ್ಲ ಚೆನ್ನಾಗಿ ಕುಡ್ದಿರ್ತಾನೆ, ಇನ್ನು ಹೊಟ್ಟೆ ಹಸಿದೀನಿ ಏನಾಗುತ್ತೆ, ಕಾಸು ಸಿಕ್ಕಿಲ್ಲ, ಅದಕ್ಕೆ ಶಬರಿಮಲೆ ಅಯ್ಯಪ್ಪ ಮಾಲಾಧಾರಿಗಳು ಊಟ ಕೊಟ್ಟರು. ಪಾಪ ಏನೋ ಅವನ ಹಸಿವನ್ನು ನೀಗಿಸ್ಕೊತಾ ಇದ್ದಾನೆ. ಹಸಿವನ್ನು ನೀಗಿಸ್ಕೊಳ್ಳೋದಲ್ಲದೆ ಸ್ವಲ್ಪ ಒಂದು ಸಾಯಂಕಾಲ ಆಗಲಿ, ಸಾಯಂಕಾಲ ಆದಮೇಲೆ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು, ಶುಭೋದಯ.